ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, ಡಿ ಕೆ ಶಿವಕುಮಾರ್ ಲಿಸ್ಟ್ ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರ ಹೆಸರು ಮಂತ್ರಿ ಮಾಡ್ಬೇಕಿರೋ. ಇವತ್ತು ಅವ್ರು ಮಂತ್ರಿ ಆಗಿರ್ತಾ ಇದ್ರು. ಈ ಸೀಕ್ರೆಟ್ ಇವತ್ತು ಹೇಳ್ತಾ ಇದ್ದೀನಿ ಮಾಧ್ಯಮದವ್ರ ಮುಂದೆ. ಕೊತ್ತೂರು ಮಂಜುನಾಥ್ ಅವರು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ಥಾಪನೆ ಆಯ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಅವ್ರಿಗೆ ಬಹಳ ನೋವಿದೆ, ನಿಮ್ಗೆಲ್ಲ ಕೂಡ ಅದರ ಅರ್ಥನೂ ಆಗಿರ್ತದೆ. ಎರಡು ವರ್ಷಗಳಲ್ಲಿ ನಿಮ್ಗೆಲ್ಲ ಕೂಡ ಅನುಭವ ಆಗಿರ್ತದೆ. ಯಾವತ್ತು ಹದಿನಾರರ ಸೋತ್ರಿಗೂ ಅವತ್ತು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ರು ಕೂಡ ಅವರು ಖುಷಿ ಪಡ್ಲಿಲ್ಲ. ಇವತ್ತು ಮಾನ್ಯ ಕೊತ್ತೂರು ಮಂಜುನಾಥ್ ಅವರು ಶಾಸಕರಾದ್ಮೇಲೆ ಕೋಲಾರದಲ್ಲಿ ಆಗ್ತಾ ಇದೆ. ಅದಕ್ಕೆ ಯಾರು ಕಾರಣ ಅಂದ್ರೆ ಅದಕ್ಕೆ ನೀವು ಕಾರಣ. ನೀವು ಆ ಬೀಜವನ್ನು ಬಿತ್ತಿ ಅದರಿಂದ ಮೊಳಕೆ ಆಗಿ ಇವತ್ತು ಹೆಮ್ಮರವಾಗಿ ಬೆಳೆದಂತ ಬೆಳೆದಿದೆ ಅಂದ್ರೆ ಅದಕ್ಕೆ ಮುಳಬಾಗಲ್ ಜನತೆ ಕಾರಣ. ನೀವು ಎಲ್ಲ ನಮ್ಮ ತಾಯಂದ್ರು ಸಹೋದರಿಯರು ಎಲ್ಲ ನಮ್ಮ ಅಣ್ಣ ತಮ್ಮಂದ್ರ ಕಾರಣ. ಹಿಂಗಾಗಿ ಇವ್ರು ಯಾವ ರೀತಿ ನಮ್ಮ ಕೊತ್ತೂರು ಮಂಜುನಾಥ್ ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಿ, ಅದೇ ರೀತಿಯ ಆಶೀರ್ವಾದ ನಮ್ಮ ಆದಿನಾರಾಯಣರವ್ರಿಗೂ ಕೂಡ ನೀವು ಮಾಡ್ಬೇಕು. ಬಹುಶಃ ಕೊತ್ತೂರು ಮಂಜುನಾಥ್ ಅವ್ರಿಗೆ ಬಹಳ ನೋವಿದೆ, ನಿಮ್ಗೆಲ್ಲ ಕೂಡ ಅದರ ಅರ್ಥನೂ ಆಗಿರ್ತದೆ. ಎರಡು ವರ್ಷಗಳಲ್ಲಿ ನಿಮ್ಗೆಲ್ಲ ಕೂಡ ಅನುಭವ ಆಗಿರ್ತದೆ. ಯಾವತ್ತು ಹದಿನಾರರ ಸೋತ್ರಿಗೂ ಅವತ್ತು ಕೊತ್ತೂರು ಮಂಜುನಾಥ್ ಅವ್ರು ಗೆದ್ರು ಕೂಡ ಅವರು ಖುಷಿ ಪಡ್ಲಿಲ್ಲ, ಗೆದ್ರು ಕೂಡ ಖುಷಿ ಪಡ್ಲಿಲ್ಲ. ಒಂದ್ ಕಡೆ ಆದಿನಾರಾಯಣ ಅವರು ಸೋತಿದ್ರು, ಇನ್ನೊಂದ್ ಕಡೆ ರಮೇಶ್ ಕುಮಾರ್ ಅವರು, ಹಿರಿಯ ನಾಯಕರಂತ ರಮೇಶ್ ಕುಮಾರ್ ಅವರು ಸೋತಿದ್ರು. ಇದೆರಡನ್ನು ಕೂಡ ಜೀರ್ಣಿಸ್ಕೊಳ್ಳೋದು ಕೂಡ ಕೂಡ ಆಗ್ಲಿಲ್ಲ ನಮ್ಗೆ. ಯಾಕೆ ಸೋತ್ವಿ, ಎಲ್ ಸೋತ್ವಿ, ಎಲ್ ತಪ್ಪು ಮಾಡಿದ್ವಿ, ಎಲ್ಲಿ ಹಿಡಿದ್ವಿ ಅಂತ. ಆದ್ರೆ ನಮ್ಮಲ್ಲಿ ಲೀಡರ್ಸ್ ಒಗ್ಗಟ್ಟಿನ ಒಂದು ಇದು ಇರ್ಲಿಲ್ಲ, ಆ ಕೊರತೆ ಇತ್ತು. ಆಮೇಲೆ ಯಾರು ಕೂಡ ಪ್ರಾಮಾಣಿಕವಾಗಿ ನಾವು ಗೆಲ್ಲಿಸ್ಬೇಕು, ನೀವ್ ನೀವು ನಂಬ್ತಿರೋ ಬಿಡ್ತಿರೋ, ಇವತ್ತು ಅವ್ರು ಮಂತ್ರಿ ಆಗಿರ್ತಾ ಇದ್ರು. ಈ ಸೀಕ್ರೆಟ್ ಇವತ್ತು ಹೇಳ್ತಾ ಇದ್ದೀನಿ ಮಾಧ್ಯಮದವ್ರ ಮುಂದೆ. ಕೊತ್ತೂರು ಮಂಜುನಾಥ್ ಅವರು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಸ್ಥಾಪನೆ ಆಯ್ತು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ. ಅವರ ಸಚಿವ ಸಂಪುಟದಲ್ಲಿ ಮಂತ್ರಿ ಆಗಿರ್ತಿದ್ರು. ಇಲ್ಲಿರ್ತಕ್ಕಂಥ ಏಳೆಂಟು ಜನರಿಂದ ಮಂತ್ರಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇಲ್ಲಿ ಬೇರೆಯವ್ರಿಗೆ ಟಿಕೆಟ್ ಕೊಟ್ಟಿದ್ರು. ಯಾರಿಗೆ? ಮುದ್ದು ಗಂಗಾಧರ್ ಅಂತ, ಅವರು ಕೂಡ ನಮ್ಮ ಸ್ನೇಹಿತರೆ. ಇವರೆಲ್ಲ ಹಠ ಮಾಡಿ ನಮ್ಮ ಆದಿನಾರಾಯಣ ಕೊಡಿಸ್ಬೇಕು ಅಂತ ಬಂದ್ರು. ಅದೇ ರೀತಿ ಕೊತ್ತೂರು ಮಂಜುನಾಥ್ ಅವರು ಕೂಡ ನಮ್ಮ ಲೀಡರ್ಸ್ ಏನ್ ಹೇಳಿದ್ರೆ ಅದು ನೀವು ಮಾಡಿದ್ರೆ ನಾನು ಕೋಲಾರದಲ್ಲಿ ಅರ್ಜಿ ಹಾಕ್ತೀನಿ, ಅಂದ್ರೆ ಹಾಕೋದಿಲ್ಲ ಅಂದ್ಬಿಟ್ಟು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರು. ಅವ್ರು ಸ್ವಿಚ್ ಆಫ್ ಮಾಡ್ಕೊಂಡು ಹೊಟ್ಟೋಗ್ಬಿಟ್ರು. ನಾನು ಮತ್ತು ಸುಧಾಕರ್ ಅವರು ನಮ್ಮ ಏಳೆಂಟು ಜನ ಮುಖಂಡರೇನ್ ಮುಳಬಾಗಿಲಿಂದ ಬಂದಿದ್ರು. ಇಡೀ ರಾತ್ರಿ ನಿದ್ದೆ ಮಾಡಿಲ್ಲ. ಅವನ ಕದ ಹನ್ನೆರಡು ಇಡೀ ರಾತ್ರಿ ನಿದ್ದೆನೆ ಮಾಡಿಲ್ಲ. ಇವ್ರು ನಮ್ಮ ಮೇಲೆ ಶಂಕರಣ್ಣ ನನ್ನ ಮೇಲೆ ಗಲಾಟೆನೆ ಬಂದ್ಬಿಟ್ರು ಆರಾಧ್ಯ ಹೋಟ್ಲಲ್ಲಿ. ನನಗೂ ಅವ್ರಿಗೆ ದೊಡ್ಡ ಗಲಾಟೆನೆ ಆಗೋಯ್ತು ಕದವನ. ಅವತ್ತು ಟಿಕೆಟ್ ಬದಲಾವಣೆ ಮಾಡಿ ಆದಿನಾರಾಯಣ ಅವ್ರು ತಂದ್ರು. ಅವರನ್ನು ಗೆಲ್ಸಿದಿದ್ರೆ ಅವ್ರು ಮಂತ್ರಿ ಆಗ್ತಿದ್ರು. ಅದನ್ನ ನಮ್ಮ ಖರ್ಗೆ ಸಾಹೇಬ್ ರೌಂಡ್ ಮಾರ್ಕ್ ಮಾಡಿದ್ರು. ನಾನ್ ಕೊಟ್ಟಿದ್ದ ಟಿಕೆಟ್ ಬದಲಾವಣೆ ಮಾಡಿದ್ದಾರೆ ಕೊತ್ತೂರು ಮಂಜುನಾಥ್ ಅವರು. ಈ ಸತ್ಯ ನಿಮ್ಗೆ ಅರ್ಥ ಆಗ್ಬೇಕು. ನಾನು ಕೊಟ್ಟಂತ ಟಿಕೆಟ್ ಅನ್ನ ಹಠ ಹಿಡಿದು ಬದಲಾವಣೆ ಮಾಡಿದ್ದಾರೆ, ಅದನ್ನ ರೌಂಡ್ ಮಾರ್ಕ್. ಪಾಪ ಸಿದ್ದರಾಮಯ್ಯ ಸಾಹೇಬ್ರ ಲಿಸ್ಟ್ ಅಲ್ಲಿ, ಡಿ ಕೆ ಶಿವಕುಮಾರ್ ಲಿಸ್ಟ್ ಅಲ್ಲಿ, ಎರಡೂ ಲಿಸ್ಟ್ ಅಲ್ಲಿ ಇತ್ತು ಕೊತ್ತೂರು ಮಂಜುನಾಥ್ ಅವರ ಹೆಸರು ಮಂತ್ರಿ ಮಾಡ್ಬೇಕು ಅಂತ. ಇದು ಯಾರಿಂದ ಆಯ್ತು?
ನಿಮ್ಮಿಂದ ಆಯ್ತು. ಇವತ್ತು ಅವ್ರಿಗೆ ಗೌರವ ಸಲ್ಲಬೇಕಾದ್ರೆ, ಅವ್ರಿಗೆ ಹೆಚ್ಚು ಶಕ್ತಿ ಬರ್ಬೇಕಾದ್ರೆ, ಅವ್ರಿಗೆ ಹೆಚ್ಚು ಬಲ ಬರ್ಬೇಕಾದ್ರೆ ನೀವು ಆದಿನಾರಾಯಣರವ್ರನ್ನ ಗೆಲ್ಸ್ಬೇಕಿತ್ತು. ನೀವೇನ್ ಮಾಡಿದ್ರಿ? ಟಿಕೆಟ್ ಕೊಡೋರ್ಗೂ ಗಲಾಟೆ ಮಾಡಿದ್ರಿ. ಆಮೇಲೆ ಟಿಕೆಟ್ ಸಿಕ್ಮೇಲೆ ನೀವು ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ಯಾರ್ಯಾರು ಏನೇನ್ ಮಾಡಿದ್ರು ಆ ಭಗವಂತನಿಗೆ ಗೊತ್ತು. ನಿಮಗ್ ಟಿಕೆಟ್ ಕೊಟ್ಟಿದ್ದು, ನಮಗ್ ಟಿಕೆಟ್ ಕೊಟ್ಟಿದ್ದು ಎರಡು ಕೂಡ ಒಂದೇ ದಿವಸ. ನಾವ್ ಮಾತ್ರ ಕೊತ್ತೂರು ಮಂಜುನಾಥ್ ಅವರನ್ನ ಊರೂರ್ಗೂ ಕರ್ಕೊಂಡು ಹೋದ್ವಿ, ವಾರ್ಡ್ ವಾರ್ಡ್ಗೂ ಕರ್ಕೊಂಡು ಹೋದ್ವಿ, ಕೆಲಸ ಮಾಡಿದ್ವಿ. ನೀವ್ ಯಾಕೆ ಮಾಡಕ್ಕಾಗ್ಲಿಲ್ಲ? ನೀವು ಅದಕ್ಕೆ ಮುಂಚೆ ಎರಡ್ ಸಾರಿ ಇಂಡಿಪೆಂಡೆಂಟ್ ಆಗಿ ಗೆಲ್ಸಿದಂತವ್ರು, ನಮಗಿಂತ ಶಕ್ತಿ ಇರೋಂಥವ್ರು ನೀವು ಮುಳಬಾಗಲ್ನವರು. ಕೋಲಾರದಲ್ಲಿ ಕಾಂಗ್ರೆಸ್ಸೇ ಗೆದ್ದಿಲ್ಲ. ಎಂಬತ್ತೊಂಬತ್ತರಲ್ಲಿ ನಿಸಾರ್ ಅಹಮದ್ ಸಾಹೇಬ್ರು ಕಾಂಗ್ರೆಸ್ ಗೆದ್ದಿದ್ ಬಿಟ್ರೆ ತೊಂಬತ್ನಾಲ್ಕಿಲ್ಲ, ತೊಂಬತ್ತೊಂಬತ್ತಿಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಶ್ರೀನಿವಾಸ್ ಗೌಡ್ರು ಬಿಟ್ರೆ ಎರಡ್ ಸಾವಿರದ ಎಂಟಿಲ್ಲ, ಹದಿಮೂರಿಲ್ಲ, ಹದಿನೆಂಟಿಲ್ಲ, ಕಾಂಗ್ರೆಸ್ ಗೆದ್ದೇ ಇಲ್ಲ ಅಲ್ಲಿ. ಆದ್ರೆ ನೀವು ಎರಡು ಸಾರಿ ಇಂಡಿಪೆಂಡೆಂಟ್ ಆಗಿ ಕೊತ್ತೂರು ಮಂಜುನಾಥ್ ಅವರನ್ನ, ನಾಗೇಶ್ ಅವರನ್ನ ಗೆಲ್ಸ್ಕೊಂಡಂತ ಜನ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು ಅವ್ರ ಹಠ ಹಿಡಿದು ಟಿಕೆಟ್ ಕೊಡಿಸಿದ್ರೆ ನೀವೇನ್ ಮಾಡಿದ್ರೆ? ನಿಮ್ ನಿಮ್ ವೈಯಕ್ತಿಕ ತೆವಲುಗಳಿಗೆ ಒಂದ್ ಕಡೆ ಆದಿನಾರಾಯಣನ ಬಲಿ ಕೊಟ್ರೆ, ಇನ್ನೊಂದ್ ಕಡೆ ಕೊತ್ತೂರು ಮಂಜುನಾಥ್ ಅವ್ರ ಭವಿಷ್ಯಕ್ಕೆ ಬಲಿ ಆಯ್ತು. ಇದು ಆಗ್ಬಾರ್ದು ಮುಂದಿನ ದಿವಸಗಳಲ್ಲಿ. ನಾನು ಬಹಳ ಕಠಿಣವಾಗಿ ಹೇಳ್ತಾ ಇದ್ದೀನಿ, ನನಗೆ ಯಾವುದೇ ರೀತಿಯಾದ ಮುಲಾಜು ಇಲ್ಲ, ನನಗೆ ಹೇಳೋದಕ್ಕೆ ನನಗೆ ಭಯನೂ ಇಲ್ಲ. ಇರ್ತಕ್ಕಂಥ ವಾಸ್ತವಾಂಶ ನಿಮ್ ಮುಂದೆ ಸತ್ಯ ಬಿಚ್ಚಿಡ್ತಾ ಇದ್ದೀನಿ. ನೀವೆಲ್ಲ ಒಗ್ಗಟ್ಟಾಗಿ.